ಈ ಈ ಬೇರಿಗೆ ನೀರು ಗೊಬ್ಬರ ಯುವ ಕಾಂಗ್ರೆಸ್ನ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಯುವ ಯುವತಿಯರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋದು ಒಂದು ಅಧಿಕಾರ ಅನ್ನೋ ಭಾವನೆ ನನ್ನಲ್ಲಿ ಇಲ್ಲ ನಿಜ ಹೇಳ್ಬೇಕು ಅಂದ್ರೆ ಇದು ದೊಡ್ಡ ಜವಾಬ್ದಾರಿ ಅಂತ ನಾನು ಸ್ವೀಕರಿಸ್ತೇನೆ ಕಾಂಗ್ರೆಸ್ ಪಕ್ಷದ ಮಹಾ ನಾಯಕರಲ್ಲಿ ಒಬ್ಬರಾದ ದಿವಂಗತ ರಾಜೀವ್ ಗಾಂಧಿ ಒಂದು ಮಾತು ಹೇಳಿದ್ದಾರೆ ಯುವ ಜನಾಂಗ ಅನ್ನೋದು ಈ ದೇಶದ ಭವಿಷ್ಯ ಮಾತ್ರವಲ್ಲ ವರ್ತಮಾನದ ವರ್ತಮಾನ ಕೂಡ ಅಂತ ಇದು ನನ್ನ ಭಾವನೆ ಕೂಡ ಇದನ್ನ ನಾನು ಕಳೆದ ಹದಿನಾರು ವರ್ಷಗಳ ಕಾಲ ಎನ್ ಎಸ್ ಐ ಮತ್ತು ಯೂತ್ ಕಾಂಗ್ರೆಸ್ ಮೂಲಕ ಸಮುದಾಯದೊಟ್ಟಿ ನಿರಂತರವಾಗಿ ಬೆಳೆಯುತ್ತಾ ಇರ್ತಿರುತ್ತೇನೆ ಹಿಂದುಳಿದ ವರ್ಗಗಳ ಮತ್ತು ದಲಿತ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಲ್ಲಿ ನೆಲದ ಮೇಲೆ ಮಲಗಿದ್ದೇನೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೇನೆ ಅಲ್ಲಿಯ ವಿದ್ಯಾರ್ಥಿ ಯುವ ಸಮುದಾಯದೊಟ್ಟಿಗೆ ಬರೀ ಅನ್ನದ ತುತ್ತು ಮಾತ್ರ ಅಲ್ಲ ನಾನು ಹಂಚಿಕೊಂಡಿರುವುದವರ ಕನಸು ಕಾತುರ ಕಣ್ಣೀರನ್ನು ಹಂಚಿಕೊಂಡಿದ್ದೇನೆ ಅದಕ್ಕಾಗಿ ರಾಜೀವ್ ಗಾಂಧಿ ಅವರು ಹೇಳಿದ ಈ ಮಾತು ಬಗ್ಗೆ ನನಗೆ ನೆನಪಾಗುತ್ತೆ ನಾಳೆ ಯೋಚಿಸೋಣ ಎಂದು ನೆಮ್ಮದಿಯಾಗಿ ಇರುವ ದಿನಗಳು ನಾವು ಕಂಡಿಲ್ಲ ಎಂದು ಸ್ಪಷ್ಟವಾಗಿ ಎಲ್ಲುವ ನನಗಿದೆ ಇವತ್ತು ದೇಶದಲ್ಲಿ ಕೋಮುವಾದ ತಾಂಡವಾಡ್ತಿದೆ ನಿರುದ್ಯೋಗ ಮಿತಿ ಮೀರಿದೆ ಕೈಯಲ್ಲಿ ಕೆಲಸ ಇಲ್ಲದ ಯುವ ಯುವಕರು ಆದಿ ತಪ್ಪಿ ಕೂತಿದ್ದಾರೆ ಡ್ರಗ್ ಮಾಫಿಯಾ ಒಳಗೊಳಗೆ ದೇಶವನ್ನು ದುರ್ಬಲಗೊಳಿಸುತ್ತಿದೆ ಆಳುವ ವರ್ಗ ಇದ್ಯಾವುದನ್ನು ಲೆಕ್ಕಿಸದೆ ತಮ್ಮ ಅಜೆಂಡಾ ಈಡೇರಿಸಿಕೊಳ್ಳುತ್ತಿದೆ ಕೆಲವೇ ಶ್ರೀಮಂತರನ್ನು ಪೋಷಿಸುತ್ತಾ ಕಾಯಕದಲ್ಲಿ ಬ್ಯುಸಿ ಆಗಿದೆ ಇಂಥ ಸಿಚುವೇಶನ್ ಸರಿ ಮಾಡದೆ ಉತ್ತಮ ಭವಿಷ್ಯ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ ದೇಶದ ಜನಸಂಖ್ಯೆ ಯುವಕರು ಶೇಕಡ ಅರವತ್ತೈದರಷ್ಟು ಇರುವ ಸಮುದಾಯ ಎದುರಿಸುತ್ತಿರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗ ನಾನು ಕಟ್ಟುವ ಮನಸ್ಥಿತಿಯೇ ಇಲ್ಲದ ಚಾಯ್ವಾಲುಗಳು ದೇಶದ ಚುಕ್ಕಾಣಿ ಹಿಡಿದು ಹಿಡಿದ ಪರಿಣಾಮ ದೇಶದಲ್ಲಿ ನಿರುದ್ಯೋಗ ಸೃಷ್ಟಿ ಅತಿ ಹೆಚ್ಚಾಗಿದೆ ಪಕ್ಷದ ಪಕ್ಕದಲ್ಲೇ ಇರೋ ಚೀನಾದಲ್ಲಿ ಅಭಿವೃದ್ಧಿಯಲ್ಲಿ ಸಿಕ್ಕಾಪಟ್ಟೆ ಮುಂದುವರಿದೆ ಆದರೆ ಒಳ್ಳೆ ಮಾರ್ಗದಲ್ಲಿ ದೇಶವನ್ನು ಮುನ್ನಡೆಸುವ ದುರದೃಷ್ಟಿ ಈ ಚಾಯಿವಾಲಗಳಿಗೆ ಇಲ್ಲ ಹೀಗಾಗಿಯೇ ಇಲ್ಲಿ ಉದ್ಯೋಗ ಬೆಳೆಯುತ್ತಿಲ್ಲ ಹೊಸ ಯೋಚನೆ ಹೊಸ ತಂತ್ರಜ್ಞಾನ ದೇಶದಲ್ಲಿ ಕಾಣುತ್ತಿಲ್ಲ ಯುವ ಸಮುದಾಯ ಕಂಗಲಾಗಿ ನಿಂತು ಉದ್ಯೋಗ ಕೇಳಿದರೆ ಚಾಯ್ ಪಕೋಡ ಮಾರಿ ಎನ್ನುತ್ತಾರೆ ಕೋಮು ಪ್ರಚೋದನೆ ಭಾಷಣ ಗೋಧಿ ಮೀಡಿಯಾದ ಬೆಂಬಲ ಪ್ರಭೋಗಾಂಡ ಸಿನಿಮಾಗಳು ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಮಾಹಿತಿಯನ್ನ ಅತಿ ಹೆಚ್ಚಾಗಿ ಸೃಷ್ಟಿ ಮಾಡುತ್ತಿದ್ದಾರೆ ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ ಇದಕ್ಕೆ ಕೋಮುವಾದ ಎಂಬ ಮದವೇರಿದ ಗೂಳಿಯನ್ನ ನುಗ್ಗಿಸಿ ಬಿಟ್ಟಿದ್ದಾರೆ ಈ ದೇಶದ ಕೆಲವು ನಾಯಕರುಗಳು ಅದು ನಾಡಿನ ಸಾಮರಸ್ಯವನ್ನು ಕಡದಿ ಕಲಕಿ ಹಾಳು ಮಾಡುತ್ತಿದ್ದಾರೆ ಇವರು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ ನಮ್ಮ ತಮ್ಮ ಹುನ್ನಾರಕ್ಕೆ ಯುವ ಸಮುದಾಯವನ್ನು ದಾಳವಾಗಿ ಬಳಸಿಕೊಳ್ಳುತ್ತಾ ವ್ಯವಸ್ಥಿತ ಷಡ್ಯಂತ್ರವನ್ನು ಯಶಸ್ವಿಯಾಗಿ ಈ ನಾಯಕರು ನಡೆಸುತ್ತಿದ್ದಾರೆ ಆದರೆ ಭಾರತ ಎಂಬ ಸಾಮರಸ್ಯದ ಬೀಡಿನ ಮಣ್ಣಿನ ಗುಣ ವ್ಯಾಪಾರಿ ಮನೋಭಾವದ ದಲ್ಲಾಳಿಗಳಿಗೆ ಗೊತ್ತಿಲ್ಲ ಈ ಹಿಂದೆ ಇಲಾಲ್ ಎಂಬ ಮುಸ್ಲಿಂ ಸೇನಾಧಿಕಾರಿ ಶಿವಾಜಿ ಮಹಾರಾಜನ ನೆಚ್ಚಿನ ಸರದಾನನಾಗಿದ್ದ ಕರ್ನಾಟಕದಲ್ಲಿ ಐದರಾಳಿ ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ದಿವಾನ್ ಪೂರ್ಣಯ್ಯನವರು ಆಡಳಿತ ನಡೆಸಿದ್ದರು ಈ ನೆಲದಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಸಿಖ್ಖ ಎಲ್ಲ ಸಮುದಾಯಗಳು ಈ ನಾಡಿನ ಹೋರಾಡಿ ನಾಡಿಗಾಗಿ ಹೋರಾಡಿದ್ದಾರೆ ಇಂದಿಗೂ ಅನ್ಯೂನ್ಯವಾಗಿದ್ದಾರೆ ಬಸವಣ್ಣನವರು ಬಸವಣ್ಣನವರು ಬುದ್ಧನವರು ಅದೇ ರೀತಿ ವಿವೇಕಾನಂದವರ ಯೋಚನೆ ನಮ್ಮಲ್ಲಿ ಬಹಳ ಮುಖ್ಯವಾಗಿದೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಕೇವಲ ಒಂದು ಪಕ್ಷವಲ್ಲ ಇದು ಒಂದು ಚಳುವಳಿ ಮಹಾನ್ ನಾಯಕರ ತ್ಯಾಗಗಳಿಂದ ಬರೆಯಲ್ಪಟ್ಟ ಇತಿಹಾಸ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದು ಕಾಂಗ್ರೆಸ್ ಈ ರಾಷ್ಟ್ರದ ಅಡಿಪಾಯ ನಿರ್ಮಿಸಿದ್ದು ಕೂಡ ಕಾಂಗ್ರೆಸ್ ಭಾರತಕ್ಕೆ ಅತ್ಯಂತ ಪರಿವರ್ತನಾಕಾರಿ ನಾಯಕರನ್ನು ನೀಡಿದ್ದು ಕೂಡ ಕಾಂಗ್ರೆಸ್ನೇ ಶ್ರೀ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯಲ್ಲಿ ಸಾವಿರಾರು ಕಿಲೋಮೀಟರ್ಗಳನ್ನು ನಡೆದರು ಅಧಿಕಾರಕ್ಕಾಗಿ ಅಲ್ಲ ಆದರೆ ಐಕ್ಯತೆ ಮತ್ತು ಸತ್ಯಕ್ಕಾಗಿ ರಾಹುಲ್ ಗಾಂಧಿ ಅವರದಷ್ಟು ದ್ವೇಷದ ರಾಜಕಾರಣ ಅವರದ್ದು ಪ್ರೀತಿಯ ರಾಜಕಾರಣ ಯಾವತ್ತು ಕೂಡ ಪ್ರೀತಿ ಹಂಚುವಂತ ಕೆಲಸವನ್ನ ದೇಶದಲ್ಲಿ ರಾಹುಲ್ ಗಾಂಧಿ ಅವರು ಮಾಡ್ತಿದ್ದಾರೆ ಈ ಸಂದೇಶವನ್ನ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಗೂ ತೆಗೆದುಕೊಂಡು ಹೋಗುವ ಕೆಲಸವನ್ನ ನಮ್ಮ ಯುವ ಕಾಂಗ್ರೆಸ್ ಮಾಡುತ್ತೆ ಅಂದ್ರೆ ಪ್ರೀತಿ ಹಂಚುವ ಕೆಲಸವನ್ನ ಪ್ರತಿ ಜಿಲ್ಲೆಯ ತಾಲೂಕು ಬ್ಲಾಕ್ ಮಟ್ಟಕ್ಕೂ ಹಳ್ಳಿ ಮಟ್ಟಕ್ಕೂ ಕಾರ್ಯಕರ್ತನ ಕರೆದೊಯ್ಯುವ ಕೆಲಸವನ್ನ ನಮ್ಮ ಯುವ ಕಾಂಗ್ರೆಸ್ ಮಾಡುತ್ತೆ ಈ ಸನ್ ಈ ಸಂದೇಶವನ್ನು ಎಲ್ಲ ಬ್ಲಾಕಿನ ಅಸೆಂಬ್ಲಿನ ಜಿಲ್ಲಾಧ್ಯಕ್ಷರುಗಳು ತಮ್ಮ ತಮ್ಮ ಹಳ್ಳಿಗಳಲ್ಲಿ ಈ ಒಂದು ದೇಶ ಕಟ್ಟುವ ಮತ್ತೆ ಪಕ್ಷ ಕಟ್ಟುವ ಕೆಲಸವನ್ನ ಮಾಡೇ ಮಾಡುತ್ತೇವೆ ಎಂದು ನಂಬಿಕೆ ಇಟ್ಟಿದ್ದೇವೆ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ನ್ಯಾಯ ತತ್ವ ತತ್ವವನ್ನು ಚಾಚು ತಪ್ಪದೆ ಆಡಳಿತದಲ್ಲಿ ಜಾರಿ ತರುತ್ತಿದ್ದಾರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು